ಸಂಪಾದನೆ ಮಾಡಿದಂಥ ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ, ನೀರಿನ ಥರ ಖರ್ಚಾಗ್ತಾ ಇದೆ. ಎಷ್ಟು ಕಷ್ಟಪಟ್ಟು ದುಡಿದ್ರೂ ಸಹ ಕೈಯಲ್ಲಿ ಒಂದು ಕಾಸು ನಿಲ್ತಾ ಇಲ್ಲ. ಇದಕ್ಕೆ ಕಾರಣ ನಿಮ್ಮ ಮೊಬೈಲ್ನಲ್ಲಿರುವ ನಂಬರೂ ಸಹ ಆಗಿರ್ಬೋದು. ಇದನ್ನು ನೀವು ನಂಬ್ತೀರಾ? ನಿಮ್ಮ mobile number fifteen nineteen twenty ತ್ರೀನಲ್ಲಿ end ಆಗ್ತಾ ಇದ್ದರೆ ನೀವೆಷ್ಟೇ ಹಾರ್ಡ್ ವರ್ಕನ್ನು ಮಾಡ್ತಾಯಿದ್ರು, ಕಷ್ಟಪಡ್ತಾಯಿದ್ರು ಹಣ ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ನಿಮ್ಮ mobile number twenty eight thirty two thirty ಸಿಕ್ಸಲ್ಲಿ end ಆಗಿದ್ದರೆ ನೀವು ಹಣವನ್ನು ತುಂಬ ಜಾಸ್ತಿನೇ ಸಂಪಾದನೆ ಮಾಡ್ತೀರಾ. ಅದ್ರ ಜೊತೆಗೆ ಖರ್ಚು ಸಹ ಅಷ್ಟೇ ಜಾಸ್ತಿ ಆಗ್ತಾ ಇರುತ್ತೆ. ಸಂಪಾದನೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಖರ್ಚನ್ನು ಮಾಡ್ತಿರ್ತೀರ. ನಿಮ್ಮ mobile number forty two forty seven fifty ಒನ್ನಲ್ಲಿ ಎಂಡ್ ಆಗಿದ್ದರೆ ನೀವು ಒಳ್ಳೆ ವ್ಯಾಪಾರಸ್ಥರಾಗಿರ್ತೀರ. ಆದರೆ ನಿಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಇರಬೇಕು. ನೀವು ಗಮನಿಸದೇ ಆದರೆ ಕೆಲವರು ಅವರ ಮೊಬೈಲ್ ನಂಬರನ್ನು ಚೇಂಜ್ ಮಾಡಿದ ತಕ್ಷಣ ಅವರ ಅದೃಷ್ಟನೇ ಬದಲಾಗುತ್ತೆ. ಇದು ಕೋಇನ್ಸಿಡೆನ್ಸ್ ಅಲ್ಲ, ನಂಬರ್ಗಳಿಗೆ ಇರುವಂಥ ಒಂದು ಪವರ್. ಈ ಒಂದು ಎನರ್ಜಿ ಹಣಕಾಸಿನ ಹರಿವನ್ನು ಹೆಚ್ಚು ಮಾಡುತ್ತೆ.